ಹೇಳುತ್ತಾ
ಸತ್ಯವಂತರ ಸಂಘವಿರಲು ತೀರ್ಥವ್ಯಾತಕ ನಿತ್ಯ ಜ್ಞಾನಿ ಆದ ಮೇಲೆ ನಮಗೆ ಚಿಂತೆ ಆತಕೊಣತಕ್ಕಂತ ಭಕ್ತ ಕನಕದಾಸರ ವಾಣಿ. ಹಾಗೆ ತಮ್ಮ ಈಗ ಹೆಂಗ ಮೈಕ್ ಅದ ನೋಡಿ, ನಂದು ಕ್ಲಿಯರ್, ಎಲ್ಲಾನು ಮೈಕ್ ಹಂಗ ಕ್ಲಿಯರ್ ಇಟ್ಬಿಡ್ತಮ್ಮ.
ಹಾ. ಹೌದ್ರಿ.
ಯಾಕಂದ್ರ ಮಾತನಾಡೋರು ಏನದಾರಪ್ಪ ಅಂತ ಕೇಳಿದ್ರೆ ಮಾಳಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ ಸಾಕಿನ ಕರಜಗಿಯ ನಮ್ಮ ಬೋರಮ್ಮ ತಂಗಿ ಅವಳ ಮಾತಾಡ್ತಾಳ, ಅವಳ ಹಾಡ್ತಾಳ.
ಹೌದ್.
ನಾನು ಒಂದ್ ಎರಡು ನುಡಿ ಹಾದ್ ನಂತರ ಮಾತಾಡ್ಬೇಕಂತ ಮಾಡಿದ್ನಿ, ಆದ್ರ ಮಾರ್ಗಾನು ಅವಡ ಹಾಡ್ಯಾಳ, ವಿಷಯನೂ ಕೂಡ ಅವರ ಮಂಡನೆ ಮಾಡಿದಾಳ.
ಹೌದ್.
ಅದಕ್ಕಾಗಿ ಏನ್ ಮಾಡಿದ್ನಿ ಅಂತ ಕೇಳ ಒಂದು 5 ನಿಮಿಷ ಆಕಿಗೆ ರೆಸ್ಟ್ ಇರ್ಲಿ ಅಂತ ತಿಳಿದು ನಾ ಏನ್ ಮತ್ತೆ ಮಾತಾಡಕತ್ತೇನೆ ಅಂದ್ರ ಮಧ್ಯದಾಗ ಮಾತಾಡಕ್ತೇನೆ. ಬಂಧುಗಳೇ, ಇವತ್ತಾಕಿ ಇತಿಹಾಸ ಹೇಳಿದಳು. ಏನ್ ಇತಿಹಾಸ ಹೇಳಿದಳಪ್ಪ ಅಂತ ಕೇಳ, ಹಾಲು ಮತದೊಳಗ ಕೆಲವೊಂದು ಇತಿಹಾಸಗಳಾಗ ಹೋಗಿದಾವ ಬಂಧುಗಳೇ.
ಹೌದ್.
ಬಿಜಾಪುರ ಜಿಲ್ಲಾ ಯಾವ ತಾಲೂಕಪ್ಪ ಜೇವರಗೌಡದು?
ಏನೋ ಹಾ ಹೇಳಿದೇವಲ್ರಿ.
ಯಾವ್ದ?
ಜೇವರಗೌಡ್ರ ಇಂಡಿ ತಾಲೂಕ್.
ಇಂಡಿ. ಇಂಡಿ ತಾಲೂಕು ಜೇವೂರದೊಳಗ ಚನ್ನಬಸು ಗೌಡಪ್ಪ ಅಂತ ಕೇಳಿದ್ರ ಪಂಚಮಶಾಲಿ ಲಿಂಗಾಯತರ ಅವ್ರು ಡೊಳ್ಳಿನಾಡ ಹಾಡ್ತಿದ್ದ. ಅವ್ರ ಅಪ್ಪ ಹೇಳ್ತಾನೆ, ಏ ಕುರುಬರ ಹಾಡ ಹಾಡಾಕತ್ಯೋ, ಕುಲ ಕೆಡಿಸಿ ಎಲ್ಲೇ ಅಂತ ತಿಳಿದ ಚನ್ನಬಸಪ್ಪ ಗೌಡನ ಹಾಡ್ಕಿ ಬಿಡಿಸ್ಬೇಕಂತೇಳಿ ಹಠ ತೊಟ್ಟು ಬಂಧುಗಳೇ.
ಹಾ. ಅವಾಗ
ಹಠ ತೊಟ್ಟು ನೀ ಹಾಡುದು ಬ್ಯಾಡಂದ. ಹಾಡುದು ಬ್ಯಾಡಂದಾಗ ಮಾಳಿಂಗರಾಯನ ಜಾತ್ರೆ ವರ್ಷಕ್ಕೊಮ್ಮೆ ದೀಪಾವಳಿ ಅಮಾಸಿಗೆ ಸಾಕ್ಷಾತ್ ಶಿವಪಾರ್ವತಿ ದರಿಗಿಳಿದು ಬಂದು ಮುಂಡಾಸ ಪದವಿಯನ್ನು ಸುತ್ತಾರ ನಮ್ಮಪ್ಪ ಹುಲಜಂತಿ ಮಾಳಿಂಗರಾಯಗ.
ಹೌದ್. ಹೌದಲ್ಲ.
ಹುಲಜಂತಿ ಮಾಳಿಂಗರಾಯಗ ಹೋಗ್ಬೇಕಂತ ತಿಳಿದ ಹಠ ತೊಟ್ಟ ಜೇವೂರು ಗೌಡ.
ಹೌದ್.
ಅವ್ರ ತಂದೆ ಹೋಗಂಗಿಲ್ಲ ತಾವ.
ಹೌದ್.
ಕಡಿ ಮಗ ಹಠ ಮಾಡಿದ, ಮಾಳಿಂಗರಾಯ ನಿನಗ ನಾ ಹಗಲಿ ರಾತ್ರಿ ದುಡ್ದಾನೆ, ನನ್ನ ನೀ ಕರ್ಕೋದು ಬಿಡುದು ನಿನಗ ಬಿಟ್ಟುಕೊಟ್ಟ ವಿಷಯ ಅಂತ ತಿಳಿದ ಜೇವೂರು ಗೌಡ ಡೊಳ್ಳಿನಾಡ ಹಾಡ್ಕೋತ ರಾತ್ರಿ ಮಣ್ಕೊಂಡ ಹೊತ್ತೆರದ್ರಾಗ ಅಪ್ಪ ಹೇಳ್ತಾನ, ಏ ನೀ ಜಾತ್ರೆಗೆ ಹೋಗೋದಾದ್ರೆ ಹೋಗ, 12 ಎಕರೆ ಜ್ವಾಳ ಬಿತ್ತು ಹೋಗ್ಬೇಕಂತೇಳಿ ಕಂಡೀಷನ್ ಮಾಡಿದ.
ಅವಾಗ ಹೌದ್. ಏನಂತ? ಹಾ. ಅದ.
ಗೌಡು ಒಪ್ಕೊಂಡ.
ಹೌದ್.
ಗೌಡು ಒಪ್ಕೊಂಡು ಜ್ವಾಳ ಬಿತ್ತು ಹೋಗ್ತಾನಂತ ತಿಳಿದ. ತಂದೆ ಇದ್ದವ ಜ್ವಾಳ ಕೊಟ್ಟ, ಮಗ ಇದ್ದವ ಏನ್ ಮಾಡಿದಪ್ಪ ಅಂತ ಕೇಳಿದ್ರ ಉಡಿಗೆ ಜ್ವಾಳದ ಕಟ್ಟಿದ, ಉಡಿ ಕಟ್ಟಿದ ಜ್ವಾಳ ಜೋಡೆತ್ತ ತಗೊಂಡು ಹೋಗಿ 12 ಎಕರೆಗೆ ಹೋಗಿ ಏನ್ ಮಾಡಿದಪ್ಪ ಅಂತ ಕೇಳಿದ್ರ ಜ್ವಾಳ ಬಿತ್ಲಿಕ್ಕೆ ರೆಡಿ ಮಾಡಿದ.
ಏನ್ ಮಾಡ್ದ? ಹೌದ್. ಏನ್ ಮಾಡ್ತ? ಹೌದೌದ್.
ಜ್ವಾಳ ಬಿತ್ಲಿಕ್ಕೆ ರೆಡಿ ಮಾಡಿ ಎತ್ತ ಮುಂದೆ ಹೊಡೆದ,
ಮಂಡಿ ಅದ.
ಉಡಿಯಾಗಿನ ಜ್ವಾಳ ತೆಗೆದ
ಮಂಡಿ ಮ್ಯಾಲ.
ಮಡ್ಡಿ ಮೇಲೆ ಇಟ್ಟ. ಅದಕ್ಕೇನತ್ತಾರ?
ಹೌದು, ಮಂಡಿನೇ ರೀ.
ಮಡ್ಡಿನ ಮಡ್ಡಿ ಮೇಲೆ ಕೈ ಇಟ್ಟ.
ಅದ.
ರಾಮ ಲಕ್ಷ್ಮಣಂದ ಎತ್ತ ಹೊಡೆದ ಮುಂದ ಡೊಂಕನಾಡ ದೈಗೊಂಡ ಗೌಡನ ಸಾರಾಂಶದ ಪದ್ಯ ಹಾಡಾಕತ್ತ.
ಹೌದ್.
ಏನ್ ಕೈ ಇಟ್ಟಿದ್ದ ಎತ್ತು ಹೆಂಗ ಹೋಗ್ತಿದ್ದು ಅಂದ್ರೆ ಸಾಕ್ಷಾತ್ ಇವು ಬಿತ್ತುದು ಹುಲಿಜಂತಿ ಮಾಳಿಗರಾಯ ಗೊತ್ತಾಗಿತ್ತ.
ಹೌದ್.
ನನ್ನ ಶಿಷ್ಯ ನನ್ನ ಜಾತ್ರೆಗೆ ಬರೋದಕ್ಕಾಗಿ ಕಷ್ಟ ಕೊಟ್ಟಾನ ತಂದೆ.
ಹಾ. ಹೌದ್.
ಇದನ್ನ ನೇಮಕ ಮಾತ್ರ ಮಾಳಿಗರಾಯ, ನೇಮಕ ಮಾತ್ರ ಚನ್ನಬಸ್ಸು ಗೌಡ ಜ್ವಾಳ ಬಿತ್ತಾಕತಾನ.
ಹೌದ್.
ನಿಜವಾಗಿ ಅಲ್ಲಿ ಯಾರು ಬಂದಿರಂದ್ರ ಹುಲಿಜಂತಿದಿಂದ ಮಾಳಿಗರಾಯ ಬಂದ, ಮೇಟಿ ಮೇಲೆ ಕೈ ಇಟ್ಟು ಜ್ವಾಳ ಬಿತ್ತಿಗೆ ಪ್ರಾರಂಭ ಮಾಡಿದ. ಜೇವರು ಗೌಡ ಡಂಕನಾಡ ದೈಗೊಂಡ ಗೌಡನ ಇತಿಹಾಸ ಹಚ್ಚಿದ ಅಡಿಕೆ ಹಾಡು ಅರ್ಧ ಆಗಿತ್ತು, 6 ಎಕರೆ ಮುಗಿದಿತ್ತು.
ಹೌದ್. ಹೌದ್.
12 ಹಾಡು ಮುಗಿದ್ರಾಗ ದೈಗೊಂಡ ಗೌಡನ ಹಾಡು ಮುಗಿದ್ರಾಗ 12 ಎಕರೆ ಎಲ್ಲ ಜ್ವಾಳ ಬಿತ್ತಿದ. ನೋಡ್ತಾನ ಕಣ್ಣು ತೆಗೆದ 12 ಎಕರೆ ಎಲ್ಲಾ ಮುಗಿದಿತ್ತು. ಎತ್ತು ಬಂದು ನಿಂತಿದ್ದು ಮಾಳಿಗರಾಯ ಹೋದ.
ಹಾ.
ಮಾಳಿಗರಾಯ ಇಷ್ಟು ಮುಗಿಸಿ ಹೋದ.
ಅವಾಗ
ಹೋಗಿ ಹುಲಿಜಂತಿ ಗ್ರಾಮದೊಳಗ ಕೂತ ಚನ್ನಬಸ್ಸು ಗೌಡಪ್ಪ ಚನ್ನಬಸ್ಸು ಅಪ್ಪಗೆ ಹೋಗಿ ಹೇಳ್ತಾರೆ, ಯಪ್ಪ 12 ಎಕರೆ ಬಿತ್ತೇನೆ ಹೋಗ್ತೀನಿ ಅಂತ ಡೊಳ್ಳೆ ಹೆಗಲಿಗೆ ಹಾಕೊಂಡ ನಮ್ಮಪ್ಪ ಎಲ್ಲಿ ಹೋದ ಅಂತ ಕೇಳಿದ್ರೆ ಹುಲಜಂತಿ ಮಾಳಿಗರಾಯನ ಜಾತ್ರೆಗೆ ಹೋಗಿ 5 ದಿನ ಜಾತ್ರೆ ಮುಗಿಸಿ ಹೊಳ್ಳಿ ಮನೆಗೆ ಬರೋದ್ರಾಗನ, ಹೊಳ್ಳಿ ಮಣದ್ರಾಗನ ಏನಾಗಿತ್ತು, 5 ದಿನ ಹೋಗಿ 8 ದಿನ ಹೋಗಿತ್ತು.
ಹಾಡ್ಕಿ ಹೋದ. ಅದ. ಅದ.
ತಂದೆ ನಾವು ದನಗಳಿಗೆ ಮೇವು ಹಾಕ್ಲಿಕ್ಕಂತ ತಿಳಿದು ಎತ್ತ ಕೊಳ್ಳ ಹರಿದ ಅಲ್ಲೇ ಜ್ವಾಳದ ಉಡಿ ಇಟ್ಟು ಬಂದಿದ್ದ. ನೋಡ್ತಾನ ಜ್ವಾಳದ ಉಡಿ ಹಂಗದ, ಜ್ವಾಳದ ಉಡಿ ಹಂಗದ.
ಹೌದ್.
ಅವರ ಅಪ್ಪ ತಾನ, ಏ ಮಾಳ ಚನ್ನಬಸ್ಸು ಗೌಡಪ್ಪ, ನನ್ನ ಮಗ ಜೇವೂರು ಗೌಡ ಏನ್ ಮಾಡ್ಯಾನ ಅಂತ ಕೇಳಿದ್ರೆ ಚನ್ನಬಸ್ಸು ಗೌಡಪ್ಪ ಜ್ವಾಳ ಬಿತ್ತಿಲ್ಲ, ಮಾಳಿಗರ ಚಾಕರಿ ಮಾಡಕ್ ಹೋಗ್ಯಾನ, ಬಾ ಮಗನ ಅಂತ ಹೇಳಿ ಮಗನ ಕರೆದ.
ಹಾ. ಹಾ.
ಜ್ವಾಳ ಬಿತ್ತೇ ಇದೇನಂತ ಕೇಳಿದ. 12 ಎಕರೆ ಎಲ್ಲ ಜ್ವಾಳ ಬಿತ್ತೇನಂದ.
ಹೌದ್.
ನಡಿ ತೋಟಕ್ಕೆ ಹೋಗುನು ಅಂದ. ಆ ಹೊತ್ತಿನೊಳಗ ಗೌಡ ತಾನ, ಜೇವೂರು ಗೌಡ ವಿಚಾರ ಮಾಡ್ತಾನ, 12 ಎಕರೆ ಎಲ್ಲಾ ಜೋಳ ಬಿತ್ತೇನೆ, ಹೆಂಗ ಕಾಪಾಡ್ತಿ, ಕಾಪಾಡೋ ಮಾಳಿಗರಾಯ ಅಂತಂದ.
ಏನಂತೇಳಿ? ನೀನ್ ಯಾಕ?
ಏನು ಬಿತ್ತಿ ಹೋಗಿದ್ದು ನೋಡ, ಏನು ಬಿತ್ತಿ ಹೋಗಿದ್ಲ ಜೇವೂರು ಗೌಡ. ಅದ ದಿನ ಮಳೆಯಾಗಿತ್ತು ಬಂಧುಗಳೇ.
ಹೌದು.
ಹಳ್ಳಿ ಬರದ್ರಾಗ ತಂದೆ ಮಗ ಹೋಗುದ್ರಾಗನ ಹೋಗಿ ದಂಡಿಗೆ ನಿಲ್ತಾನ. 12 ಎಕರೆ ಎಲ್ಲಾ ಜೋಳ ಮೆಳಿಕ್ ಹೊಡೆದ ಚೋಟಿ ಎತ್ತರಾಗಿ ಜ್ವಾಳ ನಿಂತಿತ್ತು ಬಂಧುಗಳೇ.
ಸಾಲಿ ನಿಂತಿತ್ತು. ಹೌದ.
ಭಗವಂತಗೆ ನಾವು ಭಕ್ತಿಯಿಂದ ದುಡಿದ್ರ ನಮ್ಮ ಮನ್ಯಾಗ ಏನ್ ಮಾಡ್ತಾರ, ಆಳಾನ ಆಳಾಗಿ ದುಡಿತಾನ ತಾರಲ್ಲ ರೀ. ಇದು ಉದಾಹರಣೆ ಹೇಳಿದಂತ ನಮ್ಮ ಕರಜಿಗಿ ಬೋರಮ್ಮ ತಂಗಿಗೆ ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟಿ ತಂಗಿ ತಂಗಿ ಎದ್ದು ನಿಲ್ಲವ, ಎದ್ದು ನಿಲ್ಲವ.
ಹೌದಲ್ಲ.
ಬಾಳ ಚಂದ ಹೇಳಿದಿ. ಸೈನಿಕನ ಬದಲು ನಾನು ಹೇಳಿದೆ, ಸರ್ಕಾರಿ ನೌಕರಿ ಅಂದ್ರೆ ಸೇವೆ ಸರ್. ಯಾರ ಸೇವೆ? ನಮ್ಮ ನಿಮ್ಮೆಲ್ಲಾರ ಸೇವೆ ಮಾಡ್ತಕ್ಕಂತ ನೌಕರಸ್ಥ ಶ್ರೇಷ್ಠ ಏನು ರೈತ ಶ್ರೇಷ್ಠ ಅಂತ ಇಟ್ಟಿನಿ.
ಹೌದ್. ಹೌದ್.
ರೈತನ ಬದಲು ಏನ್ ಮಾತಾಡಿದ ನೀವು ಮಾತಾಡ್ತಾನ ಸುರೇಶ.
ಹೌದ್.
ತಂಗಿ ಬಾಳ ಚಂದ ಉದಾಹರಣೆ ಕೊಟ್ಟಿ.
ಹೌದಲ್ಲ.
ಯಾಕಂತ ಕೇಳಿದ್ರೆ ರೈತನೇ ರಾಷ್ಟ್ರದ ಬೆನ್ನೆಲುಬು ಅಂತ ಹೇಳಿ ಜಗ ಎಲ್ಲ ಸುದ್ದಿ ಸಾರ್ತದ.
ಹಾ.
ಆ ರೈತಗೆ ಬೆನ್ನೆಲುಬಾಗಿ ಯಾರು ನಿಂತಾರಂದ್ರೆ ಗಡಿ ಭಾಗದಾಗ ಸೈನಿಕ ನಿಂತಾನ. ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ಸರ್. ಹೌದು, ನಾವಿಲ್ಲಿ ರೈತ ಭಾರತ ದೇಶದೊಳಗ ಅನ್ನ ಎಲ್ಲರಿಗೂ ಹಕ್ಕ್ಯಾನ ಒಪ್ಪುನು.
ಹೌದಲ್ಲ.
ಆದ್ರ ಅನ್ನ ಹಕ್ಕವನು ಕಾವಲಾ ಮಾಡವ ಯಾರಂತ ಕೇಳಿದ್ರ ಅವನೇ ಭಾರತ ದೇಶದ ಗಡಿಯಲ್ಲಿ ಗನ್ ಹಿಡಿದಿರ್ತಕ್ಕಂಥ ಸೈನಿಕ ಅಂತ ಹೇಳಿದಿ. ತಂಗಿ ಸೈನಿಕರ ಮೊದಲ ಮುಂದಿನ ಸಂದಿಗೆ ಉದಾಹರಣೆ ಕೊಟ್ಟ ಕುತ್ತು ಜನ ಹೌದ್ ಹೌದ್ ಅಂದಿರ್ಬೇಕು.
ಹೌದ್.
ನೀವೆಲ್ಲ ಕೇಳಿದಿರ ಅಭಿನಂದನ್ ಅಂತ ಹೇಳಿ. ಅಭಿನಂದನ್ ಕಾರ್ಗಿಲ್ ಯುದ್ಧಕ್ಕಿಂತ ಮೊದಲ ಎಲ್ಲಿ ಅಂದ್ರ ಪಾಕಿಸ್ತಾನದಿಂದ ವಿಮಾನಗಳು ಬರ್ತಿದ್ದು, ಈ ಕಡೆಯಿಂದ ಅಭಿನಂದನ ಯುದ್ಧದ ವಿಮಾನವನ್ನು ತೆಗೆದುಕೊಂಡು ಕಾರ್ಗಲ್ದಿಂದ ದಾಟಿ ಪಾಕಿಸ್ತಾನದ ಆಚೆ ಕಡೆ 7 ಕಿಲೋಮೀಟರ್ ಮುಂದೆ ಹೋಗಿತ್ತು. ದಿಕ್ಸೂಚಿ ನೋಡಿ ವಿಮಾನ ಬ್ಲಾಸ್ಟ್ ಆಗ್ತದ. ಪ್ಯಾರಾಚೂಟ್ ಹಿಡ್ಕೊಂಡು ತಳಗಿಳಿತಾನ ಬಂಧುಗಳ ಅಭಿನಂದನ. ತಳಗಿಳಿ ಹೊತ್ತಿನೊಳಗ ಧ್ವಜ ಹಾರ್ತಿತ್ತು ಭಾರತ ದೇಶದ ಮ್ಯಾಲ.
ಹೌದು.
ಧ್ವಜ ಹಾರ್ತಿತ್ತು. ಅಭಿನಂದನ ತಳಗ ಬರ್ತಿದ್ದ. ತಳಗ ಬಂದ ತಳಗ ಬಂದ ಅನ್ನೋತಲ್ಲ ಪಾಕಿಸ್ತಾನದ ಭಯೋತ್ಪಾದಕರು ಮುತ್ತಿಗೆ ಹಾಕ್ತಾರ.
ಹೌದು.
ಏ ಭಾರತ ದೇಶದ ಸೈನಿಕ ಬಂದಾನ ಒಳಗಂತ ತಿಳಿದ ರೌಂಡ್ ಆಗಿ ಅವನನ್ನು ಗುದ್ದಲಿಕ್ಕೆ ಪ್ರಾರಂಭ ಮಾಡಿದ್ರು. ಇಳಿಯುವ ಹೊತ್ತಿನೊಳಗೆ ಭಾರತ ದೇಶದ ಕೆಲವೊಂದು ಕಾಗಪತ್ರ ಇದ್ದು ಈ ದೇಶದ ಅವರಿಗೆ ನನ್ನ ದೇಶದ ಇತಿಹಾಸ ಗೊತ್ತಾಗಬಾರ್ದ ತಿಳಿದ ಆ ಕಾಗದ ಪತ್ರಗಳ ಬಾಯಾಗ ಹಾಕಿ ಕರ ಕರ ತಿಂದು ನುಂಗಿ ಬಿಟ್ಟಿದ್ದ ಅಭಿನಂದನ್. ಅದಕ್ಕ ಈ ನಮ್ಮ ದೇಶದ ಗೌಪ್ಯತೆಯನ್ನು ಹಿಡಿದಿಟ್ಟ ಯಾರತ್ಕ್ಯಾರ ಭಾರತ ದೇಶದ ಸೈನಿಕ ಅಭಿನಂದನ್ ತಂಗಿ. ಇಂಥ ಉದಾಹರಣೆ ಹಲವಾರು ಅದಾವ. ನೀ ಸಂದಿನ ಒಳಗೆ ಉದಾಹರಣೆ ಕೊಡಬೇಕು. ಇಲ್ಲಿ ಒಬ್ಬ ಪುಟಾಣಿ ಬಂದಿದ್ದಾಳೆ, ಎದ್ನಿಲ್ಲವಿ ಇದು ಹಿಮ್ಯಾಳ ಹಾಡ್ತಕ್ಕಂಥ. ನಿನ್ನ ಹೆಸರು ಹೇಳು.
ಲಕ್ಷ್ಮೀ ರೀ.
ನಿಮ್ಮ ತಂಗಿ?
ಹೌದು.
ತಂಗಿ ಎಷ್ಟನೇತೆ ಸಾಲಿಗೆ?
ಏಳನೇ.
ಏಳನೇಂತೆ. ನೋಡ್ರಿ, ಇವತ್ತ ಅಪ್ಪ ಮಕ್ಕಳ ಇವ್ರ ತಂದೆನೂ ಬಂದಿದ್ದಾನೆ ಸರ್. ಅವ್ರ ಅಪ್ಪನ ಹೆಸರೇನ?
ಎಲ್ಲ.
ಎಲ್ಲಪ್ಪನ. ತನ್ನ ಮಕ್ಕಳನ್ನ ಹಾಲು ಮತದೊಳಗ ಇದ ಹಾಲ ಹೈನವ ಲೇಸು ಕೀಲು ಬಂಡಿಗೆ ಲೇಸು ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದೀವಿ ಬಂಧುಗಳೇ. ತಂದೆ ಮಕ್ಕಳಿಗೆ ಆ ಮಾಳಿಗರಾಯನ ಮಾರ್ಗ ಒಲದೈತಿಪ್ಪ ಅಂತ ಕೇಳಿದ್ರೆ ಮಾಳಿಗರಾಯ ಬೀರದೇವರ ಬದಲು ಭಕ್ತಿದಿಂದ ದುಡ್ಕೊಂಡದಿ ತಂಗಿ. ಅದಕ್ಕೆ ನಿನಗೇನ್ ಮಾಡ್ಯಾನ ಭಗವಂತ? ಬೇಡಿದ್ದನ್ನು ಕೊಟ್ಟಾನ್. ನಿಮ್ಮ ಯಜಮಾನ ಎಲ್ಲಿದಾನ? ಯಜಮಾನ ಬಂದಾನಿಲ್ಲ? ಬಂದಿಲ್ಲ. ಕರ್ಕೊಂಡ್ ಬರ್ಬೇಕು ಮತ್ತ ಅವನಟ್ಟ. ಅಲ್ಲ, ಅವನವ್ನ ಹಿಮ್ಯಾಳಕ್ ಒಬ್ಬ ಕಡಿಮೆ ಈಗ ಹಚ್ಚ ನಾಳಿದ್ರ ತಂದ. ಹಾ ನಗತಾಳಕ್ ಹಂಗನಂತ ಯವ್ವ ನಾಳೆ ಕರ್ಕೊಂಡ್ ಬಾ ಯವ್ವ.
ಅವ್ರನ್ನ
ಯಾಕಂತ ಕೇಳ ಮಾರುತ್ತೇನ ಹಿಮ್ಯಾಳ ಯಾಕೋ ಒಂದಿಟ್ಟು ಡೌನ್ ಆಗಾಕತ್ತ ತಂಗಿ. ಬಾಳ್ ಚಂದ ಹಾಡಾಕತ್ತದಿ, ಹಾಡಿಕೆ ಮನೆಗನೆ ನಡೆದಾವ. ಆದ್ರ ಹಿಂದ್ ಹಾಡವ್ರಿಗೆ ಮೈಕ್ ಸರಿ ಇಲ್ಲೋ ಏನು ಪದ ಬರುವಾಲೋ ಗೊತ್ತಿಲ್ಲ ನನಗೆ. ಏ ನೀ ಸುಮಾರು ಅಂತ ಹೇಳಿಲ್ಲ ನಿನಗೆ ಹಿಂದ್ ಹಾಡಮಗ. ಮುಂದೆ ಈ ಹಾಡಿನ ಒಳಗ ಹಿಮ್ಯಾಳ ಮುಮ್ಯಾಳಕ್ಕಿಂತ ಸ್ಟ್ಯಾಂಡರ್ಡ್ ಆಗಿರ್ಬೇಕು.
ಇಲ್ಲ. ಹೌದ್.
ಹಂಗ ಆಡ್ಬೇಕು ಅವನು. ಮಾಳಿಗರಾಯನ ಮಾರ್ಗ ಅಂದ್ರ ಕರ್ಸಿದಿನ ಗುಡಿಯಾಗಿಂದ ಕುದುರೆ ಬಂದಂಗ ಬರ್ಬೇಕು. ತಾಕದೇನ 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 ಅಂತ ಹೇಳಿ
ಹೌದಲ್ಲ.
ನೋಡಿದಿಲ್ಲ, ಇಲ್ಲೇ ಇದೆ ನಮ್ಮ ಅರಮನೆ ಆಲಕ್ನೂರ. ಅದಕ್ಕ ಇವತ್ತು ಮಾಳಿಗರಾಯನ ಮಾರ್ಗ ಅಂದ್ರ ಹೆಂಗ ಬರ್ಬೇಕಂತ ಕೇಳಿದ್ರ ಕರ್ಸಿದ್ರ ಕುದುರೆ ಬಂದಂಗ ಬರ್ಬೇಕು ಹೊರಗ. ಬಿಡು ದನಿ ನಿಂದ ಯಾನಕ್ಕೂ ಬೇದ್ರ ಇವತ್ತು ಬಿಡು ಜಾನಪದ ಹೋಗ್ಲಿ ಅಂದ ಅವನ ಹುಯ್ಲ ದುಯ್ಲ ಅಂದಿರ್ಬೇಕ ಮಂದಿ. ಹಂಗಾಗ್ಬೇಕು ಹಾಡಿಕೆ ಇವತ್ತು. ಅಲ್ಲಿ ಕಾಕಾಗಳು ನಿತ್ತ ಟಾವೆಲ್ ಹಾರಿಸಿ ರೊಕ್ಕ ತಂದ್ ಹಾಕ್ಬೇಕು. ಆಕಿ ಯವ್ವ ಕೂತಾಳ ನೋಡು, ಸಿದ್ದರಾಮಯ್ಯ ಸಾವಿರದ 2000 ರೂಪಾಯಿ ರೊಕ್ಕದಾಗಿರೋ 100 ಬರ್ಬೇಕು ನಿನಗೆ ಹೊಳ್ಳಿ. ಹಂಗ ಹಾಡ್ಬೇಕು ಹಾಡಿಕೆ. ಹೌದು, ಮತ್ತೆ ಬರೀ ಶಾಂತ ಮಾಡ್ರಿ ಹೌದನ ಅವ್ರು ಯಾರು ನಿಮಗ? ಇವತ್ತಿ ಕೂತು ಮಂದಿ ಹೊರಗಿದ್ದವ್ರು ಒಳಗೆ ಬರ್ಬೇಕ, ಒಳಗಿನವ್ರು ಒಟ್ಟ ಹೊರಗೆ ಹೋಗಿರ್ಬಾರ್ದು ಹಾಡಿಕೆ. ಹಂಗಾಗ್ಬೇಕು.
ಹೌದ್ ಹೌದಲ್ಲ.
ಹಂಗೊತ್ತಮ್ಮ, ಹಂಗಾಗ್ಬೇಕು. ಅದಕ್ಕೆ ಇವತ್ತು ಏನಪ್ಪಾ ಅಂತ ಕೇಳಿದ್ರ ಬಹಳ ಅದ್ಭುತಪೂರ್ವವಾಗಿ ನಮ್ಮ ಸಾಯಿ ಕುಮಾರ ಪ್ರಕಾಶ. ಏ ತಮ್ಮ ಸಾಯಿ ಕುಮಾರ ಈ ಕಡೆ ಲಕ್ಷಿರ್ಬೇಕು. ಪ್ರಕಾಶ್ ಯಾರು? ಪ್ರಕಾಶ್ ಯಾರ? ಏ ತಳಗ್ ಹೋಗಿ ನಿಮ್ಮದೇನು ಕಾಯಕತ್ ಮಾಡ್ಬೇಕು. ಅಕ್ಷಯಗೇನು ಕಡಿಮೆ ಅದ ಏನಿ? ಏ ಅವನ್ ಸಾಲಿ ಹಚ್ಚ ಕಲ್ತಿರ್ಬೇಕು, ನಿಂದು ಸರ್ವಿಸ್ ಹೆಚ್ಚಾಗೈತಿ.
ಇಲ್ಲ.
Practice makes man perfect ಹೇಳ್ತೀವಿ. ನಾವು 10 ಒಟ್ಟು ಸಾಲಿ ಕಲ್ತಿರ್ಬೋದು, ಆದ್ರ ಸಾಲಿ ಕಲಿದವ್ರಿಗಿಂತನೂ ಅನುಭವದವ್ರ ಕಾಕಾಗ ಅನುಭವ ಇದ್ದಟ್ಟು ಸಾಲಿ ಕಲ್ತವಂಗ ಇರುದಿಲ್ಲ. ಅದಕ್ಕೆ ಅನುಭವ ಬಹಳ ಜಾಸ್ತಿ ಅದ. ಇವತ್ತು ಎರಡೂ ಮೇಳದವ್ರು ನೀವೇನ್ ಮಾಡ್ಬೇಕಂದ್ರ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲಾ ಜನರಿಗೆ ಏನ್ ಬೇಕು ಆ ವಿಷಯವನ್ನು ಕೊಟ್ಟಿರ್ಬೇಕು. ಈಗಾಗಲೇ ಬಂದ ಏನ್ ಮಾಡಿದಾರ ಅಂತ ಕೇಳಿದ್ರ ಇದನ್ನು ಕೂಡ ಏನ್ ಮಾಡಿದಾರ ಅಂತ ಕೇಳಿದ್ರ ಘರ್ಷಣೆಯನ್ನು ಕೂಡ ಕೇಳಿದಾರ. ಬಿಳಿಯಾನ ಸಿದ್ಧಗ ಆರ್ತಿ ಯಾರು ಬೆಳಗಿರು ಅಂತಕ್ಕಂಥದ್ದನ್ನು ಕೂಡ ಕೇಳಿದಾರ. ದಯಮಾಡಿ ಏನಪ್ಪಾ ಅಂತ ಕೇಳಿದ್ರ ಈ ಒಂದು ಚಾಲ್ ಹೆಂಗಾಗಿರ್ಬೇಕಂದ್ರ ಪಂಚಮ್ಯಾಗ ಜೋಕಾಲಿ ಏರಿದಂಗ ಜೋಕಾಲಿ ಇಳ್ದಂಗ ಹಂಗ ನಿನ್ನ ಹಾಡಿಕಿ ತೂಗಿಸ್ಬೇಕು.
ಇಳದಂಗ. ಹೌದ್ರಿ.
ಡಗ್ಗಾನ ನಿಂದ ಬಾಳ ಮಹತ್ವ ಐತೆ, ಬಾಳ ಚಂದ ಬರ್ಸಿದಿ ಡಗ್ಗಾನ ನೋಡಿನಿ. ಇನ್ನು ಅವನ ಆಚೆ ಕಡೆ ಡಗ್ಗ ಅವ ಹೆಂಗ ಬರ್ತಾನ ಬರ್ಲಿ ಅವ, ನಿಂದ ಒಂದು ಗುಂಜ್ ಹೆಚ್ಚದ ನೋಡುನು ಮುಂದಿನ ಸಂದಿಗೆ ಅವ ಹೆಂಗ ಬರ್ಸ್ತಾನ.
ಹಾ.
ಒಟ್ಟ ಹಿಂಗ ಆಗಿರ್ಬೇಕು ಖತರ್ನಾಕ್ ಹಾಡಿಕಿ. ಈಗ ನೇರವಾಗಿ ಹಾಡಿಕಿ ಹಾಡಿದ್ರ ತಂಗಿ ಕೂತು ಜನ ಹೇಳಿಲ್ಲ, ಹೌದ್ ಹೌದ್ ಅಂದಿರ್ಬೇಕು. ನೀ ಎಲ್ಲಿ ಬಂದದಿ ಅಂದ್ರ ಅರಮನೆ ಆಲಕ್ನೂರ್ ಏರಿಯಾಗ ಬಂದದಿ ತಂಗಿ, ಹಂಗ ಹಾಡಬೇಕ. ಅದು ಹುಲಜಂತ್ಯಾಗ ಹಾಡೋದು ಬೇರೆ, ಈ ಭಾಗದಾಗ ಪರಮಾನಂದ್ಯಾಗ ಹಾಡೋದು ಬೇರೆ. ಪರಮಾನಂದ ವಾಡಿ ಅಂದ್ರೆ ಪ್ರತಿಯೊಂದು ಸ್ಪರ್ಧೆದಾಗ ಮುಂದದ ಇದು. ಕಬಡ್ಡಿ ಇಲ್ಲಿ ಏನ್ ಗೆದ್ದೆತ್ತ ನೋಡ್ತಿರ್ತಾರೆ, ಇಲ್ಲಿ ಗೆದ್ದಿದ. ಯಾಕಂದ್ರೆ ಕಬಡ್ಡಿದಾಗ ಯಾವ ಇನ್ನದಾತ್, ವಾಲಿಬಾಲ್ದಾಗ ಯಾರು ಇನ್ನಾದ್ರ, ಇಂಥ ಎಲ್ಲಿ ಸ್ಪರ್ಧಾ ನಡೆದಾವ ಅಂತ ಕೇಳಿದ್ರೆ ಬಹುಶಃ ಲಕ್ಷ ಗಂಟ್ಲೆ ಗಾಡಿ ಇಟ್ಟು ಸ್ಪರ್ಧೆ ಇಡ್ತಾರೆ. ಇಲ್ಲಿ ಡೊಳ್ಳಿನ ಕೈಪಟ್ಟು ಇಡ್ತಾರೆ, ಕರ್ಬಲ್ ಹಾಡ ಇಡ್ತಾರೆ. ಇಲ್ಲಿ ಏನೆಲ್ಲ ಸ್ಪರ್ಧಾಗಳು ನಡೆಯುವ ಈ ಭಾಗದಾಗ ಪರಮಾನಂದ ವಾಡ್ಯಾಗ. ಮತ್ತ ಅಂತದೊಳಗ ಏನ್ ಹತ್ತೈತಿ, ಗುಣಿಕಿ ಅಭಿಷೇಕಕ್ಕ ಕರ್ಜ್ಗಿ ಬೋರಮ್ಗ ಹಾಡಿಕೆ ಆಗಾಕತ್ತಾವ, ಬರ್ರೋ ಅಂತ ಮನ್ಯಾಗಿದ್ದವ್ರು ಎದ್ದು ಬರ್ಬೇಕ. ಹಂಗ ನಿನ್ನ ಹಾಡಿಕೆ ಆಗ್ಬೇಕು ನೋಡ. ಹುಡುಗಕ್ಕೆ ಕೂಡ, ಹುಡುಗ ಹಣ್ಣು ಕೂಡ, ಹಣ್ಣು ಕೂಡ ಬೆನ್ನಿ ಕೂಡ, ಕಡಿ ಹೋಗೋ ಮುಂದೆ ಹೆಣ್ಣು ಕೂಡ ಅವನು ಹೋಗ್ಲಿ ಹಾಡೋದು. ಮತ್ತೇನೈತೆ ತಮ್ಮ ಬರಬರೀತಿಲ್ಲ ಚಾಲು ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಪದ್ಯ. ಇಲ್ಲೊಂದ ವಿಶೇಷ ಸೂಚನೆ ಕೊಟ್ಟಿದ್ದಾರೆ ಸರ್. ಆ 1ನೇ ತಾರೀಕು ಹಿಡಿದು ಎಲ್ಲಿ ಅಂತ ಕೇಳಿದ್ರೆ ಶ್ರೀ ಹಾಲಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಹಾಲ ಸಿರುಗೂರು ಗ್ರಾಮದವರು ಹೇಳಂತ ಹೇಳಿದ್ದಾರೆ. 1:10ರಿಂದ ರವಿವಾರ 5ನೇ ತಾರೀಕು ತಕ, ಅಂದ್ರೆ 1ನೇ ತಾರೀಕು ಹಿಡಿದ ಬುಧವಾರ ಹಿಡಿದು ರವಿವಾರ ತನಕ ಜಾತ್ರೆ ಐತೆ ಅಲ್ಲಿ. ಆ ಜಾತ್ರೆಗೆ ಏನಪ್ಪಾ ಅಂತ ಕೇಳಿದ್ರೆ ಗ್ರೂಪ್ ಡ್ಯಾನ್ಸ್ ಕಾರ್ಯಕ್ರಮ ಇಟ್ಟಾರು. ಆ ಗ್ರೂಪ್ ಡ್ಯಾನ್ಸ್ ಕಾರ್ಯಕ್ರಮಕ್ಕೆ 21,000 ಬಹುಮಾನ ಇಟ್ಟಾರ. ಇಲ್ಲಿ ಯಾರ್ಯಾರೇ ಸ್ಕೂಲ್ ಹುಡುಗರು ಆತು, ಹೊರಗಿನ ಲೋಕಲ್ದವ್ರು ಯಾರೇ ಡ್ಯಾನ್ಸ್ ಮಾಡೋರಿದ್ರೆ ಅಲ್ಲಿಗೆ ಹೆಸರು ಬರ್ಸಿ ಅದರಲ್ಲಿ ಕೂಡ ಪಾಲ್ಗೊಳ್ಬೇಕಂತ ತಮ್ಮಲ್ಲಿ ವಿನಂತಿ. ಇನ್ನ 4ನೇ ತಾರೀಕ ಅಲ್ಲಿ ಕೂಡ ಜಿದ್ದಾ ಜಿದ್ದಿನ ಡೊಳ್ಳಿನ ಹಾಡುಗಳದಾವ. ಇದೇ ನಮ್ಮ ಹಾಲ ಸಿರುಗೂರದ ಹನುಮಂತ ಮಾಸ್ತರ್ಗ, ಆ ನಂತರ ಪರಮ ಪೂಜ್ಯ ಅಮರೇಶ್ವರ ಮಹಾರಾಜರು, ಮಾತಿನ ಮುತ್ತು ಜ್ಞಾನದ ರತ್ನ. ಮಾತು ಮಾತಾಡಿದ್ರೆ ಅಮರೇಶ್ವರ ಮಹಾರಾಜರಂಗ ಮಾತು ಮಾತಾಡ್ಬೇಕು. ಮಾತು ಕೇಳಾಕ ನೀವು ಎಲ್ಲ ಅಲ್ಲಿ ಬರಬೇಕು. ಹನುಮಂತ ಮಾಸ್ತರ್ನ ನಲುಗು ನೋಡಾಕ, ಅವನ ಪುರಾಣ ಸಾಹಿತ್ಯ ಪಂಡಿತ ನೋಡಾಕ ತಾವೆಲ್ಲರೂ ಬರ್ಬೇಕಂತ ಹೇಳಿ ಸಿರುಗೂರು ಗ್ರಾಮದವ್ರು ನಿಮ್ಮಲ್ಲಿ ವಿನಂತಿ ಮಾಡ್ಕೊಂಡಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿ ಕೂಡ ಬರ್ರಿ. ಅಲ್ಲಿ ಕೂಡ ಕಮಿಟಿ ನಿರ್ಣಾಯಕ ನಾನೇ ಇರ್ತೀನಿ ಸರ್. ಓಕೆ, ತಾವೆಲ್ಲರೂ ಕೂಡ ಬಂದ ಕಾರ್ಯಕ್ರಮಕ್ಕೆ ಶೋಭೆ ತರಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ. ಕರ್ಜಗಿ ಬರಮ್ಮ ತಂಗಿ ಹಾಡ ಚಾಲು ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ. ತಂಗಿ ಹಿಮ್ಯಾಳ ಒಟ್ಟ ಹೋಗ್ಬಾರ್ದ ತಮ್ಮ, ಮೈಕ್ ಎಲ್ಲ ಸರಿ ಮಾಡಿಸೈತೆಲ್ಲ. ಏನ್ ನಿನ್ನ ಹೆಸರು ಹೇಳಿ ಹಿಮ್ಯಾಳ ಹಾಡ ಒಂದ ಸಿರ್ಸೈಲ ನಿಮ್ಮ ಮಾಯಿ ಒಂದ ಕಡೆ ಬಂಗಾರ ಕೇಳಿ ಹಾಡ ಕೇಳಿ ಆಚೆ ಕಡೆ ಒಂದು ಬಂಗಾರ ಹಾಕ್ಬೇಕು. ಬೌಲಿ ಅಂತಾರ ನಮ್ಮ ಸೈಡ್ ಬೌಲಿ. ಓಕೆ.
Hello hello. ಕ್ರಾ.